ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಸಾಕಷ್ಟು ಇವೆಂಟ್ಗಳಿದ್ದಾವೆ, ಅವುಗಳನ್ನ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಅವುಗಳು ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತವಾಗಿದ್ದಾವೆ. ಸೊ ನೋಡೋಣ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅದನ್ನು ನೋಡಿಕೊಂಡು ಮುಂದುವರಿಯೋಣ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, one point two eight percent ಅಥವಾ ಮುನ್ನೂರ ಹದಿನೆಂಟು ಪಾಯಿಂಟ್ಸ್ ನಿಫ್ಟಿ ಫಿಫ್ಟಿಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಒಳ್ಳೆ ಮೊಮೆಂಟಮ್ ನಮ್ಮ ಮಾರ್ಕೆಟ್ ಅಲ್ಲಿ ಕಳೆದ ವಾರ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಸೆವೆನ್ ತರ್ಟಿ ಏಟ್ ಪಾಯಿಂಟ್ಸ್ ಅಥವಾ zero point nine percent positive performance ಕಂಡು ಬಂದಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏರಿಳಿತಗಳಿದ್ದಾವೆ, ಬಟ್ ಪಾಸಿಟಿವ್ ಮೊಮೆಂಟಮ್ ಕಾಯ್ದುಕೊಂಡಿದೆ ಅಂತಾನೆ ಹೇಳ್ಬೋದು ಕಳೆದ ವಾರ ಕೂಡ. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು, ಇನ್ನೂರ ಇಪ್ಪತ್ತೆಂಟು ಪಾಯಿಂಟ್ಸ್ ಅಥವಾ zero point five percent positive performance ಕಂಡು ಬಂದಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ನಂತರ ಡೌನ್ ಆಗಿ ನಂತರ ಒಳ್ಳೆ ರಿಕವರಿ ಕೊನೆ ಮೊಮೆಂಟ್ ಅಲ್ಲಿ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. ಸೊ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಸ್ಟಿಲ್ ಮುನ್ನೂರ ಅರವತ್ತೆರಡು ಪಾಯಿಂಟ್ಸ್ ಅಥವಾ zero point eight eight percent positive performance Dow Jones ಅಲ್ಲೂ ಕೂಡ ಕಂಡು ಬಂದಿದೆ. ಸೊ ಡೌ ಜೋನ್ಸ್ ಅಲ್ಲೂ ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಒನ್ ನೈಂಟಿ ಸೆವೆನ್ ಪಾಯಿಂಟ್ಸ್ ಅಥವಾ one point one three percent positive performance ಇದೆ. ಇಲ್ಲೂ ಕೂಡ ಅಷ್ಟೇ, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಡೌನ್ ಆಗಿ ಮತ್ತೆ ಒಳ್ಳೆ ರಿಕವರಿ ಕೊನೆಯಲ್ಲಿ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಇದೆ. ಒನ್ ಫಿಫ್ಟಿ ಫೋರ್ ಪಾಯಿಂಟ್ಸ್ ಅಥವಾ zero point eight six percent down ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಪ್ರಮುಖ ಕಾರಣನೇ ಎನ್ವಿಡಿಯಾ ಅಂತ ಹೇಳ್ಬೋದು. ಸೊ ಎನ್ವಿಡಿಯಾದ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ಅಂತ ದೊಡ್ಡ ಪಾಸಿಟಿವ್ ಮೊಮೆಂಟಮ್ ಕಂಡು ಬಂದಿಲ್ಲ. ಹಾಗಾಗಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಟೆಕ್ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ಅದರ ಇಂಪ್ಯಾಕ್ಟ್ ನಾಸ್ಡಾಕ್ ಮೇಲೂ ಕೂಡ ಬಿದ್ದಿದೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸೊ ನಂತರ ಈ ವಾರ ಇರುವಂತ ಇಂಪಾರ್ಟೆಂಟ್ ಇವೆಂಟ್ ಗಳ ಕಡೆ ಬರೋದಾದ್ರೆ, ಮೊದಲನೇದಾಗಿ U S manufacturing P M I data release ಆಗೋದಿದೆ. ಡೇಟ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, ಸೆಪ್ಟೆಂಬರ್ ತ್ರೀ ಅಂದ್ರೆ ಮಂಗಳವಾರ ರಿಲೀಸ್ ಆಗುತ್ತೆ. Forecast forty eight point one percent ಇದೆ. ಸಾರಿ, ಪರ್ಸೆಂಟ್ ಅಲ್ಲ ಇದು, ಫಾರ್ಟಿ ಏಟ್ ಪಾಯಿಂಟ್ ಒನ್ ಇದೆ. ಸೊ ಎಷ್ಟು ಬರುತ್ತೆ ಅದನ್ನ ನೋಡ್ಬೇಕಾಗುತ್ತೆ. ಸೊ ಇದ್ರ ಮೇಲೆ ಗಮನ ಇಡಬಹುದು, ಪಿ ಎಂ ಐ ಡೇಟಾ ಯಾವ ರೀತಿ ಇರುತ್ತೆ ಅಂತ. ನಂತರ ಇನ್ನೊಂದು ಕೀ ಇವೆಂಟ್ ಅಂತಂದ್ರೆ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ. ಇತ್ತೀಚೆಗಂತೂ ಸಾಕಷ್ಟು ಮುನ್ನೆಲೆಗೆ ಬಂದ್ಬಿಟ್ಟಿದೆ ಯು ಎಸ್ ನ ವೀಕ್ಲಿ ಜಾಬ್ಲೆಸ್ ಕ್ಲೈಮ್ಸ್. ಹಾಗಾಗಿ ಇದ್ರ ಮೇಲೂ ಕೂಡ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ ನಾವು. ಯಾವತ್ತು ಅಂತ ನೋಡಿದ್ರೆ ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸ್ ಆಗೋದಿದೆ. So till September seventeen eighteen Fed outcome ಬರೋವರೆಗೂ ಕೂಡ ನಾವು ಇದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ, ಯಾವ ರೀತಿ ಬರುತ್ತೆ ಅಂತ. ಯಾಕಂದ್ರೆ ಇಲ್ಲಿ ಪಾಸಿಟಿವ್ ಇದ್ರೆ ಫೆಡರಲ್ ರಿಸರ್ವ್ಗೂ ಕೂಡ ಒಂದು ಕಾನ್ಫಿಡೆನ್ಸ್ ಇರುತ್ತೆ ರೇಟ್ ಕಟ್ ಮಾಡ್ಲಿಕ್ಕೆ. ಜೊತೆಗೆ ಮಾರ್ಕೆಟ್ಗೂ ಕೂಡ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. So last week two lakh thirty one thousand ಬಂದಿತ್ತು. ಈ ವಾರ ಎಷ್ಟಿರುತ್ತೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬಹುದು ಐದನೇ ತಾರೀಕು. ನಂತರ ಇನ್ನೊಂದು ಮೇಜರ್ ಇವೆಂಟ್ ಅಂತಂದ್ರೆ ಯೂರೋಝೋನ್ ನ G D P data release ಆಗೋದಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್. ಯಾವತ್ತು ಅಂತ ನೋಡಬಹುದು, ಸೆಪ್ಟೆಂಬರ್ ಆರು ಶುಕ್ರವಾರ ರಿಲೀಸ್ ಆಗುತ್ತೆ. Forecast zero point three percent ಇದೆ ನೋಡಬಹುದು. ಸೊ ಕಳೆದ ಸಲ ಕೂಡ ಜೀರೋ ಪಾಯಿಂಟ್ ತ್ರೀನೇ ಇತ್ತು, ಅಷ್ಟೇ ಬಂತು. ಈಗಲೂ ಕೂಡ ಜೀರೋ ಪಾಯಿಂಟ್ ತ್ರೀನೇ ಎಸ್ಟಿಮೇಷನ್ಸ್ ಇದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಶುಕ್ರವಾರ ಆಲ್ಮೋಸ್ಟ್ ಮಧ್ಯಾಹ್ನದ ಸುಮಾರಿಗೆ ಡೇಟಾ ರಿಲೀಸ್ ಆಗುತ್ತೆ, ಅಬ್ಸರ್ವ್ ಮಾಡಬಹುದು. ಸೊ ನಂತರ ಇನ್ನ ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, G D P data release ಆಗಿದೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಸೊ ಫೋರ್ಕಾಸ್ಟ್ ಇದ್ದಕ್ಕಿಂತ ಕಡಿಮೆ ಬಂದಿದೆ. ಸಿಕ್ಸ್ ಪಾಯಿಂಟ್ ನೈನ್ ಫೋರ್ಕಾಸ್ಟ್ ಇತ್ತು, ಸಿಕ್ಸ್ ಪಾಯಿಂಟ್ ಸೆವೆನ್ ಬಂದಿದೆ, ಸ್ವಲ್ಪ ಡೌನ್ ಆಗಿದೆ. ಹಾಗಾಗಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ನಾಳೆ. ಜೊತೆಗೆ ಇನ್ನೊಂದು ಪಾಸಿಟಿವ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಮೂಡೀಸ್ ಭಾರತದ ಜಿ ಡಿ ಪಿ ಗ್ರೋತ್ ಅನ್ನ ಅಪ್ಗ್ರೇಡ್ ಮಾಡಿದ್ದಾರೆ. So financial twenty twenty five forecast ಅನ್ನು ಅಪ್ಗ್ರೇಡ್ ಮಾಡಿದ್ದಾರೆ. ಅದೊಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಹಾಗಾಗಿ ಕುತೂಹಲ ಅಂತೂ ಇದೆ, ಮಾರ್ಕೆಟ್ ಯಾವ ರೀತಿ ನಾಳೆ ರಿಯಾಕ್ಟ್ ಮಾಡಬಹುದು ಅಂತ. ಸೊ ನೋಡೋಣ, ಇದ್ರ ಮೇಲೆ ಕೂಡ ಕಾನ್ಸಂಟ್ರೇಷನ್ ಇರಲಿ. ಅಂದ್ರೆ ಈಗಾಗಲೇ ಡೇಟಾ ರಿಲೀಸ್ ಆಗಿದೆ, ಬಟ್ ಮಾರ್ಕೆಟ್ ರಿಯಾಕ್ಷನ್ ಅನ್ನ ನೋಡಬೇಕಾಗಿದೆ. ನಂತರ ನಮ್ಮ manufacturing and services P M I data ಕೂಡ ರಿಲೀಸ್ ಆಗ್ತಿದೆ ಈ ವಾರ. ನಾಳೆ ಸಾಯಂಕಾಲ manufacturing P M I data release ಆಗುತ್ತೆ. ನಾಲ್ಕನೇ ತಾರೀಕು services P M I data release ಆಗುತ್ತೆ. ಸೊ ಸರ್ವಿಸಸ್ ಚೆನ್ನಾಗಿ ಇಂಪ್ರೂವ್ ಆಗಿತ್ತು ಲಾಸ್ಟ್ ಟೈಮ್. ನೀವು ಇಲ್ಲಿ ನೋಡಬಹುದು, ಸಿಕ್ಸ್ಟಿ ಪಾಯಿಂಟ್ ಫೋರ್ ಪಾಯಿಂಟ್ಸ್ ಇತ್ತು ಸಿಕ್ಸ್ಟಿ ಪಾಯಿಂಟ್ ತ್ರೀ ಇಂದ. ಸೊ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಫಿಫ್ಟಿ ಏಟ್ ಪಾಯಿಂಟ್ ಒನ್ ಇಂದ ಫಿಫ್ಟಿ ಸೆವೆನ್ ಪಾಯಿಂಟ್ ನೈನ್ ಆಗಿತ್ತು. ಹಾಗಾಗಿ ಇದ್ರ ಮೇಲೂ ಕೂಡ ಫೋಕಸ್ ಮಾಡಬಹುದು ನಾಳೆ ಹಾಗೂ ಬುಧವಾರ. ನಂತರ ಆಗಸ್ಟ್ ಮುಗಿದೋಗಿದೆ. ಇವತ್ತಿಂದ ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ಇದ್ರ ಮೇಲೂ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಯಾಕಂದ್ರೆ ಇವುಗಳು ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಒಂದಲ್ಲ ಒಂದು ರೀತಿಯಲ್ಲಿ ಮಾಡೇ ಮಾಡ್ತವೆ. ಜೊತೆಗೆ ಹಲವು ಸ್ಟಾಕ್ಗಳು ಇಂಡೆಕ್ಸ್ ಅಲ್ಲೂ ಕೂಡ ಇರೋದ್ರಿಂದ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಸೊ ಇವತ್ತಿಂದ ಡೇಟಾ ರಿಲೀಸ್ ಆಗುತ್ತೆ. ನಾಳೆ, ನಾಡಿದ್ದು, ಇನ್ನು ತ್ರೀ ಫೋರ್ ಡೇಸ್ ಡೇಟಾಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಈ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇವು ಕೂಡ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡು ಹೋಗಬಹುದಾಗಿರುವಂತ ಇವೆಂಟ್ ಆಗಿರುತ್ತೆ. Auto sales data monthly data release ಆಗುತ್ತೆ. ಚೆನ್ನಾಗಿದ್ರೆ ಒಳ್ಳೆ ರಿಯಾಕ್ಷನ್ ಬರ್ಬೋದು, ಚೆನ್ನಾಗಿಲ್ಲ ಅಂದ್ರೆ ರಿಯಾಕ್ಷನ್ ನೆಗೆಟಿವ್ ಇರಬಹುದು. ಹಾಗಾಗಿ ಅಬ್ಸರ್ವ್ ಮಾಡಬಹುದು. ಹಾಗೆ ನೀವು ಯಾವ್ದಾದ್ರು ಆಟೋ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅವುಗಳ ಡೇಟಾನ ಮಿಸ್ ಮಾಡದೆ ನೋಡಿ. ನಂತರ ಈಗಾಗಲೇ ಎಕ್ಸ್ಪೆಕ್ಟೇಷನ್ ಇದೆ, ಸ್ವಲ್ಪ ಮ್ಯೂಟೆಡ್ ಸೇಲ್ಸ್ ಡೇಟಾ ಇರ್ಬೋದು ಈ ತಿಂಗಳು ಅಂತ. ಹಾಗಾಗಿ ನೋಡೋಣ ಯಾವ ರೀತಿ ಇರುತ್ತೆ ಡೇಟಾಸ್ ಮತ್ತೆ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ F I S D I S activities ಕಡೆ ಬರೋದಾದ್ರೆ, ಮೊನ್ನೆ ಸೆಷನ್ ಅಲ್ಲಿ ಎಫ್ ಐ ಎಸ್ ಐದ್ ಸಾವಿರದ ಮುನ್ನೂರ ಹದಿನೆಂಟು ಕೋಟಿ ನೆಟ್ ಬೈಯಿಂಗ್ ಮಾಡಿದ್ದಾರೆ. ಹಾಗೆ ಡಿ ಐ ಎಸ್ ಮೂರ್ ಸಾವಿರದ ನೂರ ತೊಂಬತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಆಗಸ್ಟ್ ಮಂತ್ ಅಲ್ಲಿ ನೋಡಬಹುದು, ಇಪ್ಪತ್ತೊಂದು ಸಾವಿರ ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. At the same time D I S ನಲವತ್ತೆಂಟು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಅಂದ್ರೆ more than double, F I S sell ಮಾಡಿದ್ದಕ್ಕಿಂತ ಎರಡು ಪಟ್ಟು ಅಥವಾ ಅದಕ್ಕಿಂತ ಜಾಸ್ತಿ ಬೈಯಿಂಗ್ ಅನ್ನ ಡಿ ಐ ಎಸ್ ಮಾಡಿದ್ದಾರೆ. ಹಾಗಾಗಿನೇ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋದು, ಕೆಳಗಡೆ ಬರದೆ ಮೇಲೇನೆ ಹೋಗ್ತಾ ಇರೋದು ಅಂತ ಹೇಳ್ಬೋದು. So, ಈ ರೀತಿಯ ಬೈಯಿಂಗ್ ಡಿ ಐ ಎಸ್ ಕಡೆಗಿಂದ ಕಂಡು ಬರ್ತಿರೋದ್ರಿಂದ ಸೊ ನೋಡೋಣ ಈ ಮಂತ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಎಫ್ ಐ ಎಸ್ ಅಂತ. ನಂತರ ಕ್ರೂಡ್ ಆಯಿಲ್ ಕಡೆ ಕೂಡ ಕಾನ್ಸಂಟ್ರೇಷನ್ ಇರಬೇಕಾಗುತ್ತೆ. ಸದ್ಯಕ್ಕಂತೂ ಯಾವುದೇ ನೆಗೆಟಿವ್ ನ್ಯೂಸ್ ಇಲ್ಲ ಕ್ರೂಡ್ ಆಯಿಲ್ ಕಡೆಯಿಂದ. ನೋಡಬಹುದು, seventy six seventy seven dollar range ಅಲ್ಲಿ ಟ್ರೇಡ್ ಆಗ್ತಿದೆ ಬ್ರೆಂಟ್. ಹಾಗೆ ಲಾಸ್ಟ್ ವೀಕ್ ಸ್ವಲ್ಪ ಕನ್ಸರ್ನ್ ಕಂಡು ಬಂದಿತ್ತು, ಇಸ್ರೇಲ್ ಹಾಗೂ ಹಿಜ್ಬುಲ್ಲಾಗಳ ನಡುವಿನ ಟೆನ್ಷನ್, ಬಟ್ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗ್ಲಿಲ್ಲ. ಸೊ ಸದ್ಯಕ್ಕಂತೂ ಶಾಂತವಾಗಿದೆ ಪರಿಸ್ಥಿತಿ. ಸೊ ನೋಡೋಣ ಇನ್ನು ಯಾವ್ದಾದ್ರು ಅಪ್ಡೇಟ್ ಬರುತ್ತಂತ.
ಸೊ ಅಲ್ಲಿ ಏನಾದರೂ ಟೆನ್ಷನ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಬ್ರೆಂಟ್ ಅಥವಾ ಡಬ್ಲ್ಯೂ ಟಿ ಐ ರೈಸ್ ಆಗುವಂತ ಚಾನ್ಸಸ್ ಇರುತ್ತೆ. ಆಸ್ ಆಫ್ now ಅಂತ ಕಂಡೀಷನ್ ಇಲ್ಲ, ಬಟ್ ನೋಡೋಣ. ಸೊ ಇದು ಕಡಿಮೆ ಆದಷ್ಟು ಮಾರ್ಕೆಟ್ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಯಾಕಂದ್ರೆ ಕ್ರೂಡ್ ಕಡಿಮೆ ಆದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಬರುತ್ತೆ. ಸೊ ಹಾಗಾಗಿ ಸದ್ಯದ ಮಟ್ಟಿಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇಲ್ಲಿ. ಯಾವುದೇ ರೀತಿಯ ದೊಡ್ಡ ಮಟ್ಟದ ರ್ಯಾಲಿ ಇಲ್ಲ. ಸೊ ಹಾಗಾಗಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ತಾ ಇದೆ. ಆಲ್ಮೋಸ್ಟ್ ಸ್ಟಾಗ್ನೆಂಟ್ ಆಗಿದೆ ಅಂತ ಹೇಳ್ಬೋದು crude seventy eight seventy nine range ಅಲ್ಲಿ. ಇದೇ ರೀತಿ ಇದ್ರೆ ಅದು ಮಾರ್ಕೆಟ್ಗೆ ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗಿರುತ್ತೆ. ಸೊ ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಎರಡು I P ಒಗಳ ಓಪನಿಂಗ್ ಇರುತ್ತೆ. ಸಾರಿ, ಒಂದು ಹೊಸದಾಗ ಓಪನ್ ಆಗುತ್ತೆ, ಒಂದು ಈಗಾಗಲೇ ಓಪನ್ ಆಗಿದೆ. ಬಾಜಾರ್ ಸ್ಟೈಲ್, ಗಾಲಾ ಪ್ರೆಸಿಷನ್ ನಾಳೆಯಿಂದ ಓಪನ್ ಆಗುತ್ತೆ. ಹಾಗೆ Premier Energies and Eco Mobility listing ಇರುತ್ತೆ ಈ ವಾರ. ಈ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಯಾವ ರೀತಿ ಇರುತ್ತೆ ಇವುಗಳ ಲಿಸ್ಟಿಂಗ್ ಅಂತ. ಹಾಗೆ ಬಾಜಾರ್ ಸ್ಟೈಲ್ ಹಾಗೆ ಗಾಲಾ ಪ್ರೆಸಿಷನ್ ನಲ್ಲಿ ಯಾವ ರೀತಿಯ ರೆಸ್ಪಾನ್ಸ್ ಬರುತ್ತೆ ಇನ್ವೆಸ್ಟರ್ಸ್ ಇಂದ ಹಾಗೂ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿರುತ್ತೆ ಅದ್ರ ಕಡೆ ಕೂಡ ಕಾನ್ಸಂಟ್ರೇಷನ್ ಮಾಡಬಹುದು. ಹಾಗೆ ಬಜಾಜ್ ಹೌಸಿಂಗ್ ನ ಡೇಟ್ ಕೂಡ ರಿಲೀಸ್ ಆಗ್ಬೋದು, ಬಹುಶಃ ನೆಕ್ಸ್ಟ್ ವೀಕ್ ಓಪನ್ ಆಗ್ಬೋದು ಇದು. ನಾನು ಒಂದ್ ಕಡೆ ನೋಡಿದ ಪ್ರಕಾರ ನೈನ್ತ್ ಅಂತ ಇತ್ತು, ಬಟ್ ಈಗ ತಾನೇ ನ್ಯೂಸ್ಗಳು ಬರ್ತಾ ಇದೆ. ಹಾಗಾಗಿ ಕನ್ಫರ್ಮ್ ನ್ಯೂಸ್ಗೆ ವೆಯ್ಟ್ ಮಾಡಬೇಕಾಗುತ್ತೆ. ಬಹುಶಃ ನೆಕ್ಸ್ಟ್ ವೀಕ್ ಇರುತ್ತೆ. ಈ ಎರಡು ಬಾಜಾರ್ ಸ್ಟೈಲ್ ಅಂಡ್ ಗಾಲಾ ಪ್ರೆಸಿಷನ್ ಬಗ್ಗೆ ಈಗಾಗಲೇ ವಿಡಿಯೋ ಕವರ್ ಮಾಡಿದ್ದೀನಿ, ಒಂದ್ಸಲ ನೋಡಬಹುದು ಆ ವಿಡಿಯೋಗಳನ್ನ. ಹಾಗೆ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಚೇಂಜಸ್ ಆಗುತ್ತೆ ಪ್ರೀಮಿಯಂ ಅಲ್ಲಿ ಅಂತ ಕೂಡ. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಇನ್ನು ಹಲವು ಕಂಪನಿಗಳು ಸ್ಟಾಕ್ ಸ್ಪ್ಲಿಟ್, ಬೋನಸ್, ಬೈಬ್ಯಾಕ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ನೋಡಬಹುದು, ಮೊದಲನೇದಾಗಿ ಬೊಂಡದ ಎಂಜಿನಿಯರಿಂಗ್ ಸ್ಟಾಕ್ ಸ್ಪ್ಲಿಟ್ ಇರುತ್ತೆ ನಾಳೆ. ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಟೆನ್ ರುಪೀಸ್ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪೀಸ್ ಮಾಡ್ತಿದ್ದಾರೆ. ಅಂದ್ರೆ ಒನ್ is to five ರೇಷಿಯೋದಲ್ಲಿ stock price adjust ಆಗುತ್ತೆ. ಹಾಗಾಗಿ ನಾಳೆ ಸ್ಟಾಕ್ ಪ್ರೈಸ್ ಕಡಿಮೆ ಕಂಡು ಬಂದ್ರೆ ಅದಕ್ಕಾಗಿ ಶಾಕ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇದು ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಆಗಿರುತ್ತೆ. ಅಡಿಷನಲ್ ಶೇರ್ಗಳು ನಿಮಗೆ ಸೂನರ್ ಆರ್ ಲೇಟರ್ ಕ್ರೆಡಿಟ್ ಆಗುತ್ತೆ, ಆಗ ಆ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನೆಗೆಟಿವ್ ತೋರಿಸ್ತಾ ಇರುತ್ತೆ, ಬಟ್ ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಸೊ ನಂತರ ಗಾರ್ಮೆಂಟ್ ಮಂತ್ರ ಲೈಫ್ ಸ್ಟೈಲ್ ಬೋನಸ್ ಇಶ್ಯೂ ಇದೆ. ಥರ್ಡ್ ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಇರುತ್ತೆ. ಅಂದ್ರೆ ಶೇರುಗಳು ಡಬಲ್ ಆಗುತ್ತೆ. ಹಾಗೆ ಎಕ್ಸ್ ಡೇಟ್ ಅಂತ ಏನಿಲ್ಲಿದೆ, ಇದಕ್ಕಿಂತ ಮುಂಚೆ ತಗೊಳ್ಳೋರ್ಗೆ ಸಿಗುತ್ತೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಕೂಡ. ಈ ಡೇಟ್ ತಗೊಳ್ಳೋರ್ಗೂ ಕೂಡ ಸಿಗೋದಿಲ್ಲ, ಈ ಡೇಟ್ ನಂತರ ತಗೊಳ್ಳೋರ್ಗೂ ಕೂಡ ಸಿಗೋದಿಲ್ಲ. ಸೊ ನಂತರ ನ್ಯೂಕ್ಲಿಯಸ್ ಸಾಫ್ಟ್ವೇರ್ ಎಕ್ಸ್ಪೋರ್ಟ್ಸ್ ನ ಬೈಬ್ಯಾಕ್ ಶೇರ್ಸ್ ಇದೆ, ಥರ್ಡ್ ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ Transport Corporation of India T C I buyback ಇರುತ್ತೆ, ಅದು ಕೂಡ ಫೋರ್ತ್ ಸೆಪ್ಟೆಂಬರ್ ಇದೆ. ನಂತರ ಆರ್ತಿ ಡ್ರಗ್ಸ್ ನ ಬೈಬ್ಯಾಕ್ ಕೂಡ ಇದೆ, ಫಿಫ್ತ್ ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಸಪೀರೆ ಫುಡ್ಸ್ ಸ್ಟಾಕ್ ಸ್ಪ್ಲಿಟ್ ಇದೆ, ಟೆನ್ ಇರುವಂತಹ ಫೇಸ್ ವ್ಯಾಲ್ಯೂನ ಟೂ ರುಪಿ ಮಾಡ್ತಿದ್ದಾರೆ, ಅಂದ್ರೆ ಒನ್ is to five ರೇಷಿಯೋದಲ್ಲಿ stock split ಆಗುತ್ತೆ. ಇದು ಫಿಫ್ತ್ ಸೆಪ್ಟೆಂಬರ್ ಇದೆ ಎಕ್ಸ್ ಡೇಟ್. ನಂತರ ಅಪೆಕ್ಸ್ ಇಂಡಸ್ಟ್ರೀಸ್, ಸಾರಿ ಅರೆಕ್ಸ್ ಇಂಡಸ್ಟ್ರೀಸ್ ಅಂತ ಇದೆ, ಇಲ್ಲಿ ಬೈಬ್ಯಾಕ್ ಇದೆ, ಸಿಕ್ಸ್ ಸೆಪ್ಟೆಂಬರ್ ಇದೆ ಎಕ್ಸ್ ಡೇಟ್. ನಂತರ ಲಾಡ್ರಪ್ ಫೈನಾನ್ಸ್ ನ ಬೈಬ್ಯಾಕ್ ಕೂಡ ಇದೆ, ಸಿಕ್ಸ್ ಸೆಪ್ಟೆಂಬರ್. ನಂತರ ವಿ ಎಸ್ ಟಿ ಇಂಡಸ್ಟ್ರೀಸ್ ನ ಬೋನಸ್ ಇಶ್ಯೂ ಇರುತ್ತೆ, ಟೆನ್ is to one ರೇಷಿಯೋದಲ್ಲಿ six September X date ಆಗಿರುತ್ತೆ. So ten is to one ratio ಅಂತಂದ್ರೆ ಒಂದು ಶೇರ್ ಇದ್ರೆ ಹತ್ತು ಶೇರ್ಗಳನ್ನ ಬೋನಸ್ ಆಗಿ ಕೊಡುತ್ತೆ ಕಂಪನಿ. ಟೋಟಲ್ ಹನ್ನೊಂದು ಶೇರ್ಗಳಾಗುತ್ತೆ. ಹಾಗೆ ಆರನೇ ತಾರೀಕು ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಆಗ್ಲೂ ಕೂಡ ಅಷ್ಟೇ ಶಾಕ್ ಆಗುವಂತ ಅವಶ್ಯಕತೆ ಇರೋದಿಲ್ಲ ಯಾರು. ಬೋನಸ್ ನ ಕಾರಣಕ್ಕೆ ಪ್ರೈಸ್ ಅಡ್ಜಸ್ಟ್ ಆಗಿರುತ್ತೆ. ಒನ್ಸ್ ಬೋನಸ್ ಶೇರ್ಗಳು ಕ್ರೆಡಿಟ್ ಆದ್ಮೇಲೆ ಅದು ಅವರೇಜ್ ಕೂಡ ಆಗುತ್ತೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ. ಅಲ್ಲಿವರೆಗೂ ಸ್ವಲ್ಪ ನೆಗೆಟಿವ್ ತೋರಿಸ್ತಿರುತ್ತೆ, ಅದು ನಾರ್ಮಲ್ ಪರ್ಫಾರ್ಮೆನ್ಸ್, ಯಾರು ಭಯಪಡುವಂತ ಅವಶ್ಯಕತೆ ಇಲ್ಲ. ಇದಿಷ್ಟು ಕಾರ್ಪೊರೇಟ್ ಆಕ್ಷನ್ಗಳು ಈ ವಾರ ಇರುತ್ತೆ. ಮೆಜಾರಿಟಿ ಶೇರುಗಳು ಫೈನಲ್ ಡಿವಿಡೆಂಡ್ ಹಾಗೂ ಸ್ಪೆಷಲ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ.
ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.